ಬಂದು ಹೆಂಗೆ ನಿದ್ದೆ ಮಾಡ್ತಾಯಿದೀಯ ಅಂತ ಹೊಲ್ಟೋಗ್ತಾಯಿತ್ತು. ಏ ಬಾರು ಅಂತ ಕರೆದೆ, ಬಂತು. ಬಂದುಬಿಟ್ಟು ಹಿಂಗೆ ಮುದ್ದಾಡಿಸ್ಕೊಂಡು ನಿದ್ದೆ ಮಾಡಿಕೊಂಡು ಹಿಂಗೆ ಮಲಗೋದಿತ್ತು ಮಗು. ಯಾವಾಗೂ ಅಷ್ಟೇ, ನಾನೇನನ್ನ ನನ್ನ ಮಗನ ವ್ಯಾನ್ಗೆ ಹತ್ಸೋಕೆ ಹೋಗ್ತೀನಿ ದೇವಸ್ಥಾನ, ಅಲ್ಲಿ ಬರುತ್ತೆ. ಅಲ್ಲಿಗೆ ಬಂದುಬಿಟ್ಟು ಅಲ್ಲಿಂದ ಬರೋದು. ಇದು ಬಂತಲ್ವಾ, ಇದು ಅಷ್ಟೇ, ಇದು ಅಷ್ಟೇ ದೇವಸ್ಥಾನ ಹತ್ರಕ್ಕೆ ಬರುತ್ತೆ ನನ್ನ ಹಿಂದೆ. ಇವೆರಡೂ ಅಷ್ಟೇ ನನ್ನ ಜೊತೆನೇ ಬರೋದು. ಮತ್ತು ನಾನೊಬ್ಬಳೇ ನಾನು ಹೋದ್ರೇ ಬರೋದು. ನಮ್ಮ ಮಗ ಹೋಗ್ತಾನಲ್ಲ, ಅವನ ಹಿಂದೆ ಹೋಗಲ್ಲ. ನಾನಿದ್ದರೆ ಮಾತ್ರನೇ ಹೋಗೋದು ಮಕ್ಕಳು ಪಾಪ. ಅಷ್ಟೇ ಅಲ್ವಾ ನಿಯತ್ತು. ನಿಯತ್ತಿಗೆ ಇನ್ನೊಂದು ಹೆಸ್ರೇನು? ನಾಯಿ ಅಲ್ವಾ? ಸೊ ಹಾಗಾಗಿ ನಾನು ಎಲ್ಲೇ ಹೋಗಲಿ ನನ್ನ ಹಿಂದೆನೇ ಬರಬೇಕಂತವೆ ಇವು. ಎಲ್ಲೂ ಹೋಗೋಕ್ಕೆ ಬಿಡಲ್ಲ ನಾನೊಬ್ಬಳನ್ನೇ, ನನ್ನ ಹಿಂದೆನೇ ಓಡಿ ಬರಬೇಕು ಇವು. ಹಂಗೆ ಕಾಟ ಕೊಡ್ತವೆ ಇವು. ಎರಡು ಡಾಗ್ಸು ಅಷ್ಟೇ ಇವು. ಇದು ಕರಿಯ, ಇದು ಅಷ್ಟೇ. ಇದಕ್ಕೆ ಹೆಸ್ರು ಇಟ್ಟಿದ್ದೀನಿ ಹನಿ ಅಂತ. ಬಟ್ ಹನಿ ಅಂದರೆ ಅದು ನೋಡಲ್ಲ, ಅದಕ್ಕೆ ನಾನು ಕರಿಯ ಅಂತೀನಿ. ಕರಿಯ ಅಂದರೆ ಸಾಕು ಬಂದುಬಿಡುತ್ತೆ ನೋಡಿ, ಓಡೋಗ್ತಾ ಇರುತ್ತೆ ಅದು ಇನ್ನೊಂದು. ಅಷ್ಟೇ. ಏನು ಮಾಡೋದು ಫ್ರೆಂಡ್ಸ್, ನಮ್ಮನ್ನೇ ನಂಬ್ಕೊಂಡಿರ್ತವೆ. ಏನಂದರೆ ಒಂದು ಸಲ ನನ್ನ ಮಗನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ವಿ. ಆ ಟೈಮಲ್ಲಿ ಒಂದು 5 ಡೇಸು ಹಾಸ್ಪಿಟ್ಲಲ್ಲಿ ಇರಬೇಕಾಯ್ತು. ಆ ಟೈಮಲ್ಲಿ ಏನು ಮಾಡ್ತಂದರೆ, ನಾನು ಹಾಸ್ಪಿಟ್ಲಲ್ಲಿ ಇರಬೇಕಾಯ್ತಲ್ವ, ಆವಾಗ ನಾನು 5 ಡೇಸ್ ಬರಲಿಲ್ಲ. ನಮ್ಮ ಹಸ್ಬೆಂಡ್ ಬರ್ತಾಯಿದ್ರು. ಅವರು ಬಂದಾಗ ಗಾಡಿ ಸೌಂಡ್ ಕೇಳಿಬಿಟ್ಟು ಓಡಿ ಬಂದುಬಿಡ್ತಂತೆ. ಯಾಕಂದರೆ ನಾನು ಬಂದಿರ್ತೀನೇನೋ ಅಂತ ಇದು ಫೀಲ್ ಆಗಿರೋದು. ಆಮೇಲೆ ನಾನು ಬಂದಿರಲಿಲ್ಲಲ್ಲ, ಮತ್ತೆ ಬೇಜಾರಾಗಿ ಹಿಂದಕ್ಕೆ ಓಡೋಗಿತ್ತು. ಇನ್ನೊಂದು ಮನೆಯೂ ನೋಡ್ಕೊಂಡೇ ಇದೆ, ನಮ್ಮ ಮನೆಯೂ ಇದೆ, ಎರಡು ಮನೆ ನೋಡ್ಕೊಂಡಿದ್ದೆ ಇದು. ಯಾಕೆ ಅಂದರೆ ಸೇಫ್ಟಿಗೋಸ್ಕರ. ನಾನೇನನ್ನ ಇಲ್ಲ ಅಂದರೆ ಆ ಮನೆಗೆ ಹೋಗುತ್ತೆ, ಆ ಮನೇಲಿ ಹೋಗಿ ಊಟ ಮಾಡಿಕೊಂಡು ಅಲ್ಲೇ ಇರುತ್ತೆ. ನಾನು ಬಂದ ಮೇಲೆ ನಮ್ಮ ಮನೆ ಹತ್ರ ಬರುತ್ತೆ. ಒಟ್ಟಿನಲ್ಲಿ ಹೇಳ್ಬೇಕಾದ್ರೆ ಎರಡು ಮನೆ ಹತ್ರನೂ ಇರುತ್ತೆ. ನಾನು ಚೆನ್ನಾಗಿ ನೋಡ್ಕೊತೀನಿ, ನಂಗೆ ಇಷ್ಟ ಡಾಗ್ಸ್ ಅಂದರೆ. ಸೊ ಅದಕ್ಕೆ ನೋಡ್ಕೊತೀನಿ ನಾನು. ಹಂಗೆ ಅಲ್ವಾ, ನಿಯತ್ತಿಂದ ನಾವೆಲ್ಲಿದ್ದರೆ ಅಲ್ಲೇ ಇರ್ತವೆ. ಅದೇ ಮನುಷ್ಯರು ಇರ್ತಾರ, ಇರಲ್ವಲ್ಲ. ಸೊ ಹಾಗಾಗಿ ಡಾಗ್ಸ್ ಅಂದರೆ ನಂಗೆ ತುಂಬ ಪ್ರೀತಿ. ನನಗೆ ಎಷ್ಟಾದರೆ ಅಷ್ಟು ಪ್ರೀತಿ ಕೊಡೋಕ್ಕೆ ನಾನು ನೋಡ್ತೀನಿ ಡಾಗ್ಸ್ಗೆ. ಅಷ್ಟೇ ಅಲ್ವಾ ಫ್ರೆಂಡ್ಸ್, ಇನ್ನೇನು ಮಾಡೋಕ್ಕಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.